ನಮಸ್ಕಾರ ಕರ್ನಾಟಕ. ಈ ನಡುವೆ ಈ ಹಿಂದಿ ಬಾಲಗಳು ಮಹಾರಾಷ್ಟ್ರ, ಈ ಮುಂಬೈಯಿಂದ ಬಂದು ದರ್ಪ ದುರಂಕಾರ ಸಿಕ್ಕಾಪಟ್ಟೆ ತೋರಿಸ್ತಾ ಇದ್ದಾರೆ ಗುರು. ಯಾರೋ ಒಬ್ಳು ಸೋಷಿಯಲ್ ಮೀಡಿಯಾದಲ್ಲಿ ಮುಂಬೈಯಿಂದ ಬೆಂಗಳೂರು ಬರೋದಕ್ಕೆ ಎರಡು ಅವರ್ ಬೇಕಂತೆ ಫ್ಲೈಟಲ್ಲಿ, ಅದೇ ಬೆಂಗಳೂರು ಏರ್ಪೋರ್ಟಿಂದ ಮನೆಗೆ ಹೋಗಕ್ಕೆ ಒಂದು ನಾಲ್ಕೈದು ಅವರ್ ಬೇಕಂತೆ ಅವಳಿಗೆ. ಅದ್ರಲ್ಲಿ ಬೇರೆ ಇವಳಿಗೆ ನಾವು ಏರ್ಪೋರ್ಟ್ನ ಕಾಡಲ್ಲಿ ಮಾಡಿಬಿಟ್ಟಿದೀವಂತೆ, ಮತ್ತೆ ನೀರಿನ ಸಮಸ್ಯೆ ಅಂತೆ ಅವಳಿಗೆ, ಟ್ರಾಫಿಕ್ ಸಮಸ್ಯೆ ಅಂತೆ. ಅಲ್ಲ, ನಿನಗೆ ಬದುಕೋದಿಕ್ಕೆ, ಕೆಲಸ ಮಾಡೋದಿಕ್ಕೆ, ಮಜಾ ಮಾಡೋದಿಕ್ಕೆ ಬೆಂಗಳೂರು ಬೇಕು, ಈ ಸಮಸ್ಯೆಗಳು ಮಾತ್ರ ನಿಮಗೆಲ್ಲ ಬೇಡ. ಯಾವುದೋ ಊರಿಂದ ಬಂದ್ಬಿಟ್ಟು ಕರ್ನಾಟಕ ಬೆಂಗಳೂರು ಬಗ್ಗೆನೇ ಮಾತಾಡ್ತೀರಲ್ಲ, ಇಷ್ಟು ತಿಕಾಗಂಚಲಿ ಇರಬೇಕು ನಿಮಗೆ. ನಿಮಗೆ ಇಲ್ಲಿ ಬದುಕೋದಕ್ಕೆ ಆದ್ರೆ ಬದುಕ್ರಿ, ಇಲ್ಲ ತಿಕಾ ಮುಚ್ಕೊಂಡು ನಿಮ್ಮೂರಲ್ಲೇ ಬದುಕಳ್ರಿ. ಇಲ್ಲೇನು ಬೆಂಗಳೂರು ಬಗ್ಗೆ ಮತ್ತೆ ಕರ್ನಾಟಕದ ಬಗ್ಗೆ ನೀವ್ ಯಾರು ಬೋಳಿ ಮಕ್ಕಳ ಮಾತಾಡೋದಕ್ಕೆ? ಆ ಇವಳಿಗೆ ಎಷ್ಟು ತಿಕಾಗಂಚಲಿ ಇರಬೇಕು. ಆ ಅದ್ರಲ್ಲಿ ಬೇರೆ ನಾವು ಏರ್ಪೋರ್ಟ್ನ ಕಾಡಲ್ಲಿ ಮಾಡ್ಬಿಟ್ಟಿದೀವಂತೆ. ಆಯ್ತಪ್ಪ, ನಾವು ಕಾಡಲ್ಲೇ ಮಾಡಿದೀವಿ ಅಂತ ಅನ್ಕೊಳ್ಳೋಣ. ನಿನಗೆ ತಾಕತ್ತಿದ್ರೆ ನಿನಗೆ ತಾಕತ್ತಿದ್ರೆ ಆ ಕಾಡಲ್ಲಿ ಹೋಗ್ಬಿಟ್ಟು ತರ್ಟಿ ಫಾರ್ಟಿ ಸೈಟ್ ತಗೊಂಬಿಡು ನೋಡೋಣ. ಇವಳು ಹೇಳಿರೋ ಪ್ರಕಾರ ನಾವು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಲ್ಲಿ ಏರ್ಪೋರ್ಟ್ ಮಾಡಬೇಕಾಗಿತ್ತೇನೋ ಹಂಗಾದ್ರೆ. ಆ ಸಮಸ್ಯೆಗಳು ಮಾತ್ರ ಇವ್ರು ಯಾರಿಗೂ ಬೇಡ. ಕುಡಿಯೋಕೆ ನೀರಿಲ್ವಂತೆ ಕರ್ನಾಟಕದಲ್ಲಿ. ಕನ್ನಡ ಹೋರಾಟಗಾರರು ಕಾವೇರಿಗಾಗಿ ಎಲ್ಲ ಹೋರಾಟ ಮಾಡ್ತಾರಲ್ಲ, ಅದಕ್ಕೆಲ್ಲ ಇವ್ರ ಅಪ್ಪ ಅಮ್ಮ ಬಂದು ಹೋರಾಟ ಮಾಡಿದ್ರು ನೋಡು. ಮಾತಾಡ್ತಾರೆ ಎಲ್ಲ ಹಿಂದಿವಾಲಗಳು ಮಾತಾಡ್ತಾರೆ. ಇವ್ರಿಗಿರೋ ದುರಾಂಕಾರ ಒಡೆದು ಹೊಡೆದು ಬಿಡ್ಬೇಕು ಇವ್ರು ನನ್ನ ಮಕ್ಕಳನ್ನ ಎಲ್ಲಾರನು. ನನಗಂತೂ ಆ ವಿಡಿಯೋ ನೋಡೇ ಅರ್ಧ ಕೆಟ್ಟ ಕೋಪ ಬರ್ತಿದೆ ಗುರು. ಇವ್ರದ್ದೆಲ್ಲ ತುಂಬಾ ಅತಿರೇಕ ಆಗ್ತಿದೆ. ಆ ವಿಡಿಯೋ ನೋಡಿ ನನಗಂತೂ ಮಕ್ ಮಕ್ಕೆ ಹೊಡೆದು ಬಿಡೋಣ ಅನ್ನೋ ಕೋಪ ಬರ್ತಿದೆ. ಮತ್ತೆ ಸ್ನೇಹಿತರೆ, ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಸೋಷಿಯಲ್ ಮೀಡಿಯಾದಲ್ಲಿ. ನಿಮಗೇನ್ ಅನ್ಸುತ್ತೆ ಇವಳು ಮಾತಾಡಿರೋದು, ಬೆಂಗಳೂರು ಬಗ್ಗೆ ಮಾತಾಡಿರೋದು ನಿಮ್ಗೇನ್ ಅನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.